Good morning friends, welcome back to my channel. So after long time ನನಗೊಂದು ವೀಡಿಯೋ ಹಾಕ್ತಾಯಿದ್ದೀನಿ. ವೀಡಿಯೋಸ್ ಏನೋ ಮಾಡ್ಕೋತೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಮಗೆ ಟೈಮೇ ಸಾಕಾಗ್ತಿಲ್ಲ. ಸೊ ಟೈಮ್ ಇರಬೇಕು ಮತ್ತು ನಮ್ಗೆ ಹಾಗೆ ಕಾನ್ಸಂಟ್ರೇಷನ್ ಇರಬೇಕು, ಇದೆಲ್ಲ ನನಗೆ ಇರಲಿಲ್ಲ, ಇವತ್ತಿದೆ. ಸೊ ಹಾಕ್ತಾಯಿದ್ದೀನಿ. ಸೊ ಇಷ್ಟ ಆಗಿದ್ರೆ ಖಂಡಿತ ನೀವು ನೋಡಿ, ನನಗೆ ಲೈಕ್ ಮಾಡ್ಬೋದು. ಇವಾಗ ನಾನು, ನಾಗಲಕ್ಷ್ಮಿ, ಮಕ್ಕಳು ಎಲ್ಲ ಹೊರಗಡೆ ಹೋಗ್ತಾಯಿದ್ದೀವಿ. ಎಲ್ಲಿ ಅಂದರೆ ನನ್ನ ನಾದಿನಿ ಕೆಲಸ, ನನ್ನ ನಾದಿನಿಯವ್ರ ಅತ್ತೆ ಕೆಲಸ ಮಾಡ್ತಾರಲ್ಲ ಆ ಫ್ಯಾಕ್ಟ್ರಿ ಹತ್ರ. ಅಡ್ರೆಸ್ಸು, ಫ್ಯಾಕ್ಟ್ರಿ ಹೇಗಿದೆ ನಾನೆಲ್ಲ ಶೇರ್ ಮಾಡೋಕ್ಕೆ ಹೋಗಲ್ಲ, because ಅದು ಪರ್ಸ್ನಲ್ ಇರುತ್ತೆ. ನೋಡಿಸ್ಬೋದಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಅದರಿಂದ ನಾನು ಏನೂ ನೋಡ್ಸಲ್ಲ ನಿಮಗೆ. ಜಸ್ಟ್ ಅದು ಫ್ಯಾಕ್ಟ್ರಿ ಅಂತ ಹೇಳ್ತೀನಿ. ಏನು ಫ್ಯಾಕ್ಟ್ರಿ ಅಂತ ಕೂಡ ನಾನು ಹೇಳೋಕ್ಕಾಗಲ್ಲ, ಹೇಳ್ಬೋದೋ ಏನೋ ಗೊತ್ತಿಲ್ಲ. ಸೊ ಇವಾಗ ಅವ್ರದ್ದು 25 ಇಯರ್ಸ್ ಆಗಿತ್ತು ಸರ್ವೀಸ್ ಅಂದ್ಬಿಟ್ಟು ಫಂಕ್ಷನ್ ಥರ ಮಾಡ್ತಾಯಿದ್ದಾರೆ. ಆ ಫಂಕ್ಷನ್ಗೆ ನಾವೆಲ್ಲ ಹೋಗ್ತಾಯಿದ್ದೀವಿ. ನೋಡಿ, ಅವ್ರು ಆಲ್ರೆಡಿ ಫಸ್ಟೇ ಬಂದಿದ್ದರು. ಆಮೇಲೆ ನಾವು ಬಂದಿದ್ದೀವಿ ಅಂತ ಅಷ್ಟೇ ಕರ್ಕೊಂಡು ಹೋಗೋಕ್ಕಂತ ಬಂದರು ಅವರತ್ತೆ. ಬೆಳಗ್ಗೆ ಟಿಫನ್ಗೆ ಪಲಾವ್, ವಡೆ, ಕ್ಯಾರೆಟ್ ಹಲ್ವ ತುಂಬ ಚೆನ್ನಾಗಿತ್ತು, ಮೊಸರು ಬಜ್ಜಿ, ಸಾಂಬಾರು ಮತ್ತು ಒಂದು ಮೈಸೂರು ಪಾಕ್, ಈ ಥರ ಸ್ವೀಟ್ಸ್ ಕೊಟ್ಟಿದ್ದರು. ಸಖತ್ತಾಗಿತ್ತು. ತಿಂದ್ಬಿಟ್ಟು ನೆಕ್ಸ್ಟು ಬೇರೆ ದಿನ ರನ್ನಿಂಗ್ ಇರೋ ಟೈಮಲ್ಲಿ ಫ್ಯಾಕ್ಟ್ರಿ ನೋಡೋಕೆ ಕೊಡಲ್ಲ. ರನ್ನಿಂಗ್ ಇವಾಗಿಲ್ಲ, ಕ್ಲೋಸ್ ಮಾಡಿದ್ರು ಅಂದ್ಬಿಟ್ಟು ನೋಡೋಕೆ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಅವರು ಇಷ್ಟು ಸಣ್ಣಕ್ಕಿರುತ್ತೆ ನೋಡೋಕ್ಕೆ, ಬಟ್ ಅದು ಓಪನ್ ಮಾಡಿದ ತಕ್ಷಣ ಅಷ್ಟು ದೊಡ್ಡದಾಗುತ್ತೆ. ಅಂದರೆ ತಲೆಗೆ ಹಾಕೊಳ್ತಾರೆ ಗೊತ್ತಾ, ಹೇರ್ಸ್ ಎಲ್ಲ ಬರಬಾರ್ದು ಅಂತ ಫ್ಯಾಕ್ಟ್ರಿಲಿ ಕೆಲಸ ಮಾಡೋವಾಗ ಅದು. ಸೊ ಅದಾದಮೇಲೆ ನೆಕ್ಸ್ಟ್ ಇವಾಗ ಫಂಕ್ಷನ್ ಕಡೆ ಹೊರಡೋಣ ಅಂದ್ಬಿಟ್ಟು ನಾವೆಲ್ಲ ಫಂಕ್ಷನ್ ಕಡೆ ಹೊರಟಿದ್ದೀವಿ.
Zudio.
Zudio, it's from Meesho, it's from local bazaar.
ನಾವು ಮಾಡ್ತೀವಿ. ಪೂಜೆ ಪೂಜೆ ಟೈಮ್ನಲ್ಲಿ ಮಾಡ್ತಾರೆ. ನಿನ್ನೆಯಿಂದ ನೆಗಡಿ ಕೆಮ್ಮು.
No, ಇದು ಒಂದು ಅರುಣ್.
ಅದು
ಸುಮ್ಮನೆ ಹೆಸ್ರಿಗಷ್ಟೇ ಅಜ್ಜಿಗೆ,
ಅದೇ ನಿಮ್ಮ ಇದಕ್ಕ ಹೀಗೆ.
ಅದ್ರಲ್ಲಿ ಗೊತ್ತಿಲ್ಲ.
ನಾನು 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 ನಾನು.
ಅಯ್ಯೋ, ಮಾಡ್ತೀವಿ.
ಇದು ಮಿಕ್ಸಿ ಅಲ್ವಮ್ಮ?
ನೀನೇ ಮಾಡಮ್ಮ, ನೀನೇ ಮಾಡು. ಬೇರೆ ಆಗಲ್ಲ. ಏನು ಕೊಟ್ಟಿರ್ತಾರೆ? ಇಲ್ಲಿ ಮಾಡಮ್ಮ ಅಷ್ಟೇ.
ಉಲ್ಟಾದಾಗ ಇಟ್ಟಿದೀಯಾ?
ಇದು 25 ವರ್ಷ ಬೆಳ್ಳಿ, ಬೆಳ್ಳಿ ಅಲ್ಲ, ಪ್ಯೂರ್ ಬೆಳ್ಳಿ ಅಲ್ಲ.
ಓ, ಸಿಲ್ವರ್, ಬೆಳ್ಳಿ, ಬೆಳ್ಳಿದಿದು. ಬೆಳ್ಳಿ ಇಲ್ಲ, ಬೆಳ್ಳಿನೇ. ಹೌದಾ?
ನೀವು ಎಲ್ಲಿದ್ದೀರಿ ಇವಾಗ? ಎಷ್ಟು ಬೆಳ್ಳಿ ರೇಟ್ ಎಷ್ಟು ಇವಾಗ?
ಇಷ್ಟು ಭಾರ ಐತೆ, ಪ್ಯೂರ್ ಬೆಳ್ಳಿ ಅಲ್ಲ.
ಅಲ್ಲ, ಬೆಳ್ಳಿ ರೇಟ್ ಎಷ್ಟು ಅಂತ.
ಜಾಸ್ತಿ ಇದೆ, 100 ಇಲ್ಲ, 110, 105 ಏನೋ ಪರ್ ಗ್ರಾಮ್.
ಹಾ, ಬೆಳ್ಳಿ ಇದು ನಿಮ್ಗೆ ಕೋಟ್ ಹೊಡೆದಿರ್ತಾರೆ,
ನಿಮ್ಮ ಹೆಸರೆಲ್ಲ ಹಾಕಿದ್ದಾರೆ ನೋಡಮ್ಮ, ಸಾವಿತ್ರಿಯಿಂದ.
ಬೆಳ್ಳಿ ಕೋಟ್ ಹಾಕಿರ್ತಾರೆ. ಅದು ಬೇರೆ.
ನೀವು ಸ್ಟ್ಯಾಂಡ್ ಕೊಟ್ಟವ್ರು ನೋಡಿ.
ಇದೆಯಲ್ಲ, ಟಿವಿ ಸ್ಟ್ಯಾಂಡ್ ಇದೆಯಲ್ಲ, ಅದನ್ನ ಇಲ್ಲ ಇಲ್ಲ ಇಲ್ಲಪ್ಪ, ಅದಕ್ಕೆ ಇದು
ಕುಣ್ಸೋದು ಕುಣ್ಸೋದು ಕುಣ್ಸೋದು.
ಆಗತ್ತೆ, ಭಾರ ಆಗ್ತದೆ. ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ಅಲ್ಲ.
ಬೆಳ್ಳಿದು. ಇಲ್ಲ ಇಲ್ಲ, ಹೊಡ್ಕೊಳ್ಳೋಣ.
ಕೆಲವು ಜನ ಅಂಗಡಿಲಿ ಮಾಡಿರೋದು ಇಷ್ಟಪಡ್ತಾರಲ್ಲ, ಅವೇ ಅಂಗಡಿಲಿ ಮಾಡಿರೋದನ್ನ ಫೋಟೋ ತೆಗಿತಿದ್ದೀರಾ?
ವಿಡಿಯೋ ಮಾಡಿ, ಶುಂಠಿ ಇದೆ, ಪುದೀನ ಇದೆ, ನಿಂಬೆಹಣ್ಣು ಇದೆ ಅಂತ ಜನ ಇರ್ತಾರೆ ಬ್ಲಾಕಲ್ಲಿ ಅಂತ ಹೇಳಿ.
ಹೌದು ನೋಡಿ, ಎಲ್ಲ ಇದೆ.
ಸ್ಟುಡಿಯೋದಕ್ಕೆ.
ನಾವು ಬರೀ ನ್ಯಾಚುರಲ್ ಕೊಡಿ. ಥರ್ಡ್ ಬ್ಲಾಕ್ ಇದು, third block bus stop ಪಕ್ಕಾನೇ. ಇಲ್ಲ, ಥರ್ಡ್ ಬ್ಲಾಕ್ ಬಸ್ ಸ್ಟಾಪ್ ಪಕ್ಕಾನೇ. ಸೊ ನಾವು ಬರೀ ನ್ಯಾಚುರಲ್ ಕೊಡಿ ಅಂದ್ವಿ. ಅವ್ರು ನ್ಯಾಚುರಲ್ ಬೇಡ, ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೀನಿ ಸೇಮ್ ರೇಟ್ಗೆ ಅಂತ ಹೇಳಿದ್ದಾರೆ.
ಏ ಅಣ್ಣ, ಇದು ಬೇಡವಾ?
ಸೊ ಕೊಡ್ತಾ ಇದ್ದಾರೆ. ಟೇಸ್ಟು ಹೆಂಗ್ ಏನು ಹೇಳಿದ್ರು ಕುಡಿದ್ರೆ ಹುಡ್ಕೊಂಬರ್ಬೇಕಂತೆ. ನಾವು ನೆಕ್ಸ್ಟ್ ಟೈಮ್ ಹುಡ್ಕೊಂಬಂದಾಗ ಮತ್ತೆ ವಿಡಿಯೋ ಮಾಡಿ ನೋಡಿಸ್ತೀನಿ.
ಅದು 25 ರೂಪಾಯಿ ಅದಕ್ಕೆ ಕೇಳಿದ್ದು.
ಅದರಲ್ಲೇ ಕೊಡಿ.
ಅಣ್ಣ, ಫೋನ್ ಪೇ ಮಾಡ್ಬಿಡು, ಚೇಂಜ್ ಇಲ್ಲ. ನಾನು ಚೇಂಜೇ ಇಲ್ಲ, ಬೇಜಾರು ಮಾಡ್ಕೋಬೇಡ. ನಾನೇನು ಮಾಡು?
Thanks uncle. ತಗೋ.
ಅವ್ರ ಅಲ್ಲೇ ಇರ್ತಾರೆ, ನೀವು ತಗೊಬರ್ರಿ. ಅವ್ರ ಅಲ್ಲೇ ಇರ್ತಾರೆ.
ಅಂಗಡಿ ಬೇಡ, ಅಂಗಡಿ ಬೇಡ.
ಸ್ಟ್ರಾ ಅಂಕಲ್.
ಹಾ, ಅಂಗಡಿ ಬೇಕು ಜ್ಯೂಸ್. ಯಾವತ್ತು ಪೇಪರ್ ಗ್ಲಾಸಲ್ಲಿ ಆ ಥರ ಹಿಡಿಬೇಕು. ಇನ್ನೊಂದು ಸ್ವಲ್ಪ ಶುಂಠಿ ಹಾಕೋಬೇಕಿತ್ತು, ಆದ್ರೂ ನೀವು ಫಸ್ಟ್ ಅಲ್ವಾ?
ಇಲ್ಲ, ನಂಗೆ ಕುಡ್ದಿದ್ದೀನಿ.
ಫಸ್ಟ್ ಅಲ್ವಾ, ಅದಕ್ಕೋಸ್ಕರ ಈ ಥರ ಕೊಟ್ಟಿರೋದು.
ನಾನು ಕುಡ್ದಿಲ್ಲ, ಕುಡ್ದಿದ್ದೀನಿ ಬಟ್ ಯಾವ
ಚೆನ್ನಾಗಿದ್ಯಾ? ಇನ್ನೊಂದೆರಡು ಇನ್ನೊಂದು ಕಡ್ಡಿ, ಒಂದೆರಡು ಕಪ್ಪು, ಎರಡು ಪುದೀನ, ಇನ್ನೊಂದು ಚೂರು ಶುಂಠಿ ಹಾಕಿದ್ರೆ ಇನ್ನಷ್ಟು ಹಂಗೆ ಬರೋದು.
ಬೇಡ, ಬಿಸಿಲೈತಲ್ವಾ, ಸ್ವಲ್ಪ ಇಷ್ಟಿದ್ರೆ ಸಾಕು, ಕರೆಕ್ಟಾಗಿದೆ.
ಅಂದ್ರೆ ಮೀಡಿಯಮ್ ಆಗಿದೆ ಈಗ. ಹಾಂ, ಅದು ಕೈಲಿ ಮಾಡೋದು ನಾವು.
ಸೊ ಅವತ್ತು ಫಂಕ್ಷನ್ ಮುಗಿದ ಮೇಲೆ ನಾವಿಬ್ಬರು ಬಂದು ಒಂದು ಬ್ಯಾಂಕಲ್ಲಿ ಕೆಲಸ ಇತ್ತು ಥರ್ಡ್ ಬ್ಲಾಕಲ್ಲಿ ನಾಗಲಕ್ಷ್ಮಿಗೆ. ಸೊ ಹಾಗೆ ಬಂದು ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ನಾವು ಹೊರಟ್ವಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಬಸವನಗುಡಿಲಿ ಕಡಲೆಕಾಯಿ ಪರಿಷೆ ನಡೀತಿತ್ತು. ವರ್ಷ ವರ್ಷ ಹೋಗೇ ಹೋಗ್ತೀವಿ ನಾವು. ಯಾವಾಗಲೂ ನೈಟಲ್ಲಿ ಹೋಗ್ತಾಯಿದ್ವಿ. ಈ ಸಲ ಫಾರ್ ಎ ಚೇಂಜು ನೈಟು ಇರಬೇಕು ಪ್ಲಸ್ ಬೆಳಗ್ಗೆನೂ ಇರಬೇಕು ಅಂದ್ಬಿಟ್ಟು ಒಂದು 4:30ಗೇನೋ ಹೊರಟ್ವಿ. ನೋಡಿಕೊಂಡು ಹಂಗೆ ನೈಟ್ ಲೈಟಿಂಗ್ಸ್ ನೋಡಿಕೊಂಡು ಬರೋಣ ಅಂದ್ಬಿಟ್ಟು ಈ ಸಲ ಇಬ್ಬರೇ ಹೋಗಿದ್ವಿ. ಲಾಸ್ಟ್ ಟೈಮ್ ಸ್ವಲ್ಪ ಎಲ್ಲರೂ ಎಕ್ಸ್ಟ್ರಾ ಹೋಗಿದ್ವಿ, ಈ ಸಲ ಹೋಗೋಕ್ಕಾಗಿಲ್ಲ, ಎಲ್ಲರೂ ಸಪ್ರೇಟ್ ಸಪ್ರೇಟಾಗಿ ಹೋದರು. ಈಗ ಬನ್ನಿ ಹೇಗಿದೆ ಏನು ಕಡಲೆಕಾಯಿ ಪರಿಷೆನ ನಿಮ್ಗೆ ನೋಡಿಸ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ರೀ. ಇತ್ತಾಗೆ ಅಲ್ಲಿದೆ ನೋಡಿ ಗೋಲ್ಡ್. ಏ ಆ ಕಡೆ ಆ ಕಡೆ ಆ ಕಡೆ ಇಲ್ವಾ? ಸರಿ, ಏನದು ನೋಡ್ಸು ತೋರ್ಸು. ಇನ್ನೊಂದ್ಸಲಿ ಮಾಡು. ತಗೋದಲ್ಲ, ತಗೋಬೋದಲ್ಲ? ಎಷ್ಟು ಕೇಳು.
ಎರಡು ಎರಡು ಬನ್ನಿ.
ಎರಡು ಬೆಳ್ಳ, ಎರಡು ಬೆಳ್ಳ.
ಇಲ್ಲಿ ತಗೊಳ್ಳಿ.
ಎರಡು ಬೆಳ್ಳ.
Side side side.
ಹಿಂಗೆ ಕ್ರಾಸ್ ಆಗಿ ಹಿಂಗೆ ಹಿಡ್ಕ, ಹಿಂಗೆ ಕ್ರಾಸ್ ಆಗಿ.
ಮೇಲೆ ಇಲ್ಲ, ಕೀಲ.
ಪ್ರೆಸ್ ಮಾಡು ಫುಲ್. ಹ್ಮ್ ಮಾಡಿ ಏನದ.
ಈ ಸಲ ಕಡಲೆಕಾಯಿ ಪರ್ಸಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಈ ಗೊಂಬೆ. ನಾನು ಎಲ್ಲೂ ನೋಡಿಲ್ಲ ಈ ಥರ ಗೊಂಬೆ. ತುಂಬ ಡಿಫ್ರೆಂಟ್ ಆಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ತುಂಬ ಕಲರ್ಸ್ ಅವೈಲೇಬಲ್ ಇತ್ತು. ಒಂದಕ್ಕೆ 30 ರೂಪಾಯಿ ಹೇಳಿದ್ರು. ನಾವು ಎರಡು ಜೊತೆ ತೊಗೊಂಡಿದ್ದಕ್ಕೆ ನಮ್ಗೆ 50 ರೂಪಾಯಿ ಕೊಟ್ಟರು. ಸತ್ಯವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ನಂಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟು ಅದನ್ನು ತೊಗೊಂಡು ಹಾಗೆ ಮುಂದಕ್ಕೆ ಬಂದು ಒಂದು ಎರಡು ಮೂರು ಸ್ಟಿಕ್ಕರ್ ತೊಗೊಂಡೆ. ಜಾಸ್ತಿ ಏನು ತೊಗೊಂಡಿಲ್ಲ, because ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ ಮತ್ತು ಹಾಗೆ ಇಲ್ಲಿ ಹೊರಗಡೆ ಕೂಡ ಸಿಗುತ್ತೆ. ಆವಾಗ ಹೊರಗಡೆ ಹೋಗ್ತಾನೆ ಇರ್ತೀವಿ. ಸೊ ಏನೇನು ನೀಡಿದೆ ಅದನ್ನು ಮಾತ್ರ ತೊಗೊಂಡೆ. ನೆಕ್ಸ್ಟು ಈ ಥರ ಬಜ್ಜಿನ ಮಾಡಿ ಕಟ್ ಮಾಡಿ ಸಾಲ್ಟ್ ಹಾಕಿ ಎಲ್ಲ ಕೊಡ್ತಾರೆ. ಕ್ಯಾರೆಟಲ್ಲಿ ಹಾಕ್ಬಿಟ್ಟು ತಿಂದ್ಬಿಟ್ಟು ನೆಕ್ಸ್ಟು ಈ ಥರ ಬಲೂನ್ಸ್ ಎಲ್ಲ ಇಸ್ಕೋಬೇಕಂತ ತುಂಬ ಇಷ್ಟ ಆಯ್ತು ನನಗೆ. ಈ ಥರ ಹಿಡ್ಕೊಂಡು ಫೋಟೋಸ್ ಹೊಡ್ಸ್ಕೋಬೇಕು ಅಂತ. ಸೊ ಒಂದು ವೀಡಿಯೋ ಕೂಡ ಮಾಡಿಸ್ಕೊಂಡು ಆಮೇಲೆ ನೆಕ್ಸ್ಟು ಹೊರಟ್ವಿ. ಸ್ವಲ್ಪ ಹಾಗೆ ಅದು ತಿಂದ್ವಿ, ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡಿಲ್ಲ ಅನ್ಕೋತೀನಿ. ಈಗ ನಮ್ಮಂಥ ಯಂಗ್ಸ್ಟರ್ಸ್ಗೆ ಹೊಟ್ಟೆ ಅದು ಇದು ತಿಂದರೆ ತಡ್ಕೊಳ್ಳೋ ಶಕ್ತಿ ಇಲ್ಲ, because ಅವಾಗವಾಗ ಲೂಸ್ ಮೋಷನ್ ಥರ ಆಗ್ತಾಯಿದೆ ಎಲ್ಲರಿಗೂ. ಸೊ ಅದರಿಂದ ಏನೇನು ಇಂಪಾರ್ಟೆಂಟ್ ಅದನ್ನು ಮಾತ್ರ ತಿಂದ್ವಿ. ಸೊ ಈ ಲೈಟ್ ತುಂಬ ಚೆನ್ನಾಗಿತ್ತು, ನಾವು ತೊಗೊಂಡ್ವಿ. ಆ ಮಕ್ಕಳು ನಮ್ಗೆ 50 ರೂಪಾಯಿಗೆಲ್ಲ ಕೊಟ್ಟರು. ಪಾಪ ಜಾಸ್ತಿ ಹೇಳಿದ್ರು, 80 90 ಅಂತೆಲ್ಲ. ಕೊನೆಗೆ 50 ರುಪೀಸ್ ಕೊಟ್ಟರು. ಇನ್ನೊಂದು ಕೈಯಲ್ಲಿ ಹಿಡ್ಕೊಂಡಿದ್ನಲ್ಲ, ಅದು ತುಂಬ ಚೆನ್ನಾಗಿತ್ತು, ಬಟ್ ನಾನು ತೊಗೊಂಡಿಲ್ಲ. ಸೊ ಆವಾಗ ಖುಷಿ ಇರುತ್ತೆ, ಆಮೇಲೆ ಸುಮ್ಮನೆ ಅಲ್ಲಿ ಇಲ್ಲಿ ಇಟ್ಬಿಡ್ತೀನಿ ಅಂದ್ಬಿಟ್ಟು. ಗ್ಲಾಸು ಅಷ್ಟೇ, ಅವತ್ತು ತೊಗೊಂಡ್ವಿ, ಬಟ್ ಆಮೇಲೆ ಯೂಸೇ ಮಾಡಿಲ್ಲ ನಾವು.
ಒಂದು ತಗೋಣ.
ಏನೇನು ಬೇಕು ಅದು ಮಾತ್ರ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೆಲವೊಂದೆಲ್ಲ ನೀವು ನೋಡಬೇಕು ಈ ಥರ ಹೋದಾಗ, ಯೂನಿಕ್ ಆಗಿರೋದು ಏನೇನೋ ಇರುತ್ತೆ, ನಾವು ಹುಡುಕ್ಬೇಕು. ನಾವು ಕ್ಲೀನಾಗಿ ನೋಡಿದಾಗ ಖಂಡಿತ ಸಿಕ್ಕೇ ಸಿಗುತ್ತೆ.
ಕೊರಿಯನ್.
ನೆಕ್ಸ್ಟ್ ಇದೊಂದು ಗೇಮು. ಸೊ ನಾವು ಯಾವಾಗಲೇ ಜಾತ್ರೆಗೆ ಬಂದರೂ ಈ ಥರ ಗೇಮ್ಸ್ ಎಲ್ಲ ಇವ್ರು ಆಡ್ತಾರೆ ತುಂಬ. ಬೇರೆ ಎಲ್ಲ ನಾವೆಲ್ಲ ಆಡ್ತೀವಲ್ಲ, ಆ ಥರದ್ದೆಲ್ಲ ಇವ್ರು ಗೇಮ್ ಆಡೋದೇ ಇಲ್ಲ. ಈ ಥರ ಚಿಕ್ಕ ಪುಟ್ಟ ಇಷ್ಟ ಆಗಿರಲ್ಲ ಒಂದು ಸೋಪ್ ಬಾಕ್ಸ್ನ ವಿನ್ ಆಗ್ತೀವಿ.
50.
ಗೇಮ್ಸ್ ಕಡಿಮೆ ಇದೆ ರೀ.
ವಿಡಿಯೋ ಮಾಡ್ಕೊ ಮುಂದೆ.
ಹಿಂದೆ ಗೊತ್ತಾ?
ಇಲ್ಲ ನೋಡಿ, 10 ರೂಪಾಯಿ. ಹಾಂ, ಇದು 10 ರೂಪಾಯಿ. ಇದು ರಾತ್ರಿ ತಗೊಂಡು ಚೆನ್ನಾಗಿ 10 ರೂಪಾಯಿ. ಇಷ್ಟೇ ತೊಗೊಂಡಿದ್ದು. ಸ್ಟಿಕ್ಕರ್ ತೊಗೊಂಡೆ, ಆಮೇಲೆ ಸೋಪ್ ಬಾಕ್ಸ್ ವಿನ್ ಆಗಿದ್ದು, ಆಮೇಲೆ ಈ ಆ್ಯಂಗ್ರಿ ಬರ್ಡು ಮತ್ತು ಒಂದು ಸ್ಮೈಲ್ ಥರ ಈ ಟಾಯ್ಸ್ ನಂಗೆ ತುಂಬ ಇಷ್ಟ ಆಯಿತು. ಈ ಟಾಯ್ ತೊಗೊಂಡ್ಬಿಟ್ಟು ಒಂದು ಬ್ರೇಸ್ಲೆಟ್ ಬ್ಯಾಂಗಲ್ ಅಂತಾರೆ, ತುಂಬ ಟ್ರೆಂಡಿಂಗ್ ಇದೆ. ಒಂದು ವಾಚ್ ಜೊತೆ ಹಾಕೋತಾರೆ. ಸ್ವಲ್ಪ ದಪ್ಪ ಕೈಗಿರೋರಿಗೆ, ಸ್ವಲ್ಪ ದಪ್ಪ ಇರೋರಿಗೆ ಚೆನ್ನಾಗಿ ಕಾಣುತ್ತೆ. ಸೊ ಬಟ್ ನನಗೂ ಇಷ್ಟ ಆಯಿತು. ಇದರ ಸ್ಯಾರಿ ಮೇಲೆ ಅಲ್ಲಿ ಇಲ್ಲಿ ಹಾಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. 100 ರುಪೀಸ್ ಇದು. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಸೊ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. Bye bye, thank you.